ನಮಸ್ಕಾರ ಎಲ್ರಿಗೂ. ನಾವಿವತ್ತು ಮಿಯಾಜಿಮಾಲಿದೀವಿ. ಇಲ್ಲಿಂದ itsukushima ಅಂತ ಒಂದು ಐಲ್ಯಾಂಡ್ ಹೋಗ್ತಾ ಇದೀವಿ. ಅಲ್ಲಿ itsukushima shrine ಇದೆ, ಮತ್ತೆ ಒಂದು ಫೇಮಸ್ ತೋರಿ ಕೂಡ ಇದೆ. ತೋರಿ ಅಂದ್ರೆ ಎನಿ ಟೆಂಪಲ್ಗೆ ಅದು ಎಂಟ್ರಿ ಅನ್ಬಿಟ್ಟು japan ಅಲ್ಲಿ. ಸೊ ಏನಪ್ಪಾ ಇಲ್ಲಿ ಅದ್ರ ಸ್ಪೆಷಾಲಿಟಿ ಅಂದ್ರೆ ಆ, ಮಧ್ಯಾಹ್ನ ಅಂದ್ರೆ ಸಂಜೆ ನಾಲ್ಕು ಗಂಟೆವರೆಗೂ ಹೈ ಟೈಡ್ಸ್ ಇರುತ್ತೆ. ಸೊ ತೋರಿ ಒಳ್ಳೆ ನೀರಲ್ಲಿ ಫ್ಲೋಟ್ ಮಾಡ್ತಾ ಇರೋ ತರ ಕಾಣಿಸುತ್ತೆ. ಮತ್ತೆ ಸಂಜೆ ಆಗ್ತಾ ಆಗ್ತಾ ಹೈ ಟೈಡ್ಸ್ ಲೋ ಟೈಡ್ಸ್ ಆಗ್ಬಿಟ್ಟು ಅದೇ ತೋರಿ ಆ, ಕೆಳಗಡೆ ನಡ್ಕೊಂಡು ಹೋಗ್ಬೋದಂತೆ. ಅದೇ ಇಲ್ಲಿದ್ದು ಸ್ಪೆಷಾಲಿಟಿ. ಬಟ್ ನಾನ್ ಇವಾಗ ಬಂದಿರೋ ಟೈಮ್ ಅಲ್ಲಿ ಹೈ ಟೈಡ್ಸ್ ಇದೆ ಇಲ್ಲಿ. ಅವಾಗ ಇಲ್ಲಿ ಒಂದು ಸ್ಮಾಲ್ ಬೋಟ್ ರೈಡ್ ಇರುತ್ತಂತೆ. ಸೊ ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನಿಮ್ಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೆಡ್ ಕಲರು, ಅದನ್ನೇ ತೋರಿ ಅನ್ನೋದು.
ですね、今から、あの、今、浜を出発して、鳥居をくぐって、またここに戻ってくるわけでございますが、約にじゅっぷんを予定しております。でですね、えこの鳥居はですね、あの、明治はちねんといいますか、せんはっぴゃくななじゅうごねんに作られたものでございます。今からひゃくごじゅうねんまえでございます。
ಸೊ ನಾನು ಅವಾಗೆ ಹೇಳ್ದಂಗೆ ಹೈ ಟೈಡ್ ಟೈಮಲ್ಲಿ ಬಂದಿದ್ದೀನಿ. ಅಂದರೆ ಈ ಥರ ಬೋಟಲ್ಲಿ ಬರಬೇಕು ತೋರಿ ಒಳಗಡೆ ಹೋಗೋಕ್ಕೆ. ಇವಾಗ ಅದು ನೀರಲ್ಲಿ ಫ್ಲೋಟ್ ಆಗೋ ಥರ ಕಾಣಿಸ್ತಾ ಇದೆ. ಇನ್ನೊಂದು ಎರಡು ಅವರ್ ಬಿಟ್ಟರೆ ಫುಲ್ ನೀರು ಆ, ಅಂದ್ರೆ ಲೋ ಟೈಡ್ ಆಗುತ್ತೆ. ಅವಾಗ ಇದ್ರ ಕೆಳಗಡೆ ನಡ್ಕೊಂಡು ಹೋಗ್ಬೋದಂತೆ. ಈಗ ನಾವು itsukushima shrine ಒಳಗಡೆ ಹೋಗ್ತಾ ಇದೀವಿ. ನೀವು ನೋಡ್ಬೋದು, ಇದೇ ಅದ್ರ ಎಂಟ್ರೆನ್ಸ್. ನಮ್ ಕ ನಮ್ ದೇವಸ್ಥಾನಗಳ ತರಾನೇ ಇಲ್ಲಿ ದ್ವಾರಪಾಲಕರು ಕೂಡ ಇದ್ದಾರೆ, ನೀವು ನೋಡ್ಬೋದು. ಬನ್ನಿ ಈಗ ಒಳಗಡೆ ಹೋಗೋಣ. ಸೊ ನೀವ್ ನನ್ ಹಿಂದೆ ನೋಡ್ಬೋದು, ನೀರಷ್ಟು ಖಾಲಿ ಆಗ್ತಾ ಇದೆ ಈಗ. ಆಕ್ಚುಲಿ ಆಲ್ಮೋಸ್ಟ್ ಖಾಲಿ ಆಗಿ ಹೋಗ್ಬಿಟ್ಟಿದೆ. ನಾನ್ ತೋರಿ ಹತ್ರ ರೈಡ್ ಹೋಗಿದ್ದು ಒನ್ ಓ ಕ್ಲಾಕ್, ಈಗ ಮೂರ್ ಗಂಟೆ. ಸೊ ಫುಲ್ ನೀರು ಟೆಂಪಲ್ ಹತ್ರ ಎಲ್ಲ ಬಂದಿರತ್ತೆ. ಇವಾಗ ಯಾವ್ದು ನೀರಿಲ್ಲ. ಜನ ಈಗ ಫೋರ್ ಓ ಕ್ಲಾಕ್ ಇಂದ ಇನ್ನೊಂದ್ ಅವರ್ ಬಿಟ್ಟು ಫುಲ್ ಕ್ಲಿಯರ್ ಆಗತ್ತೆ. ಇನ್ ಒನ್ ಅವರ್ಗೆ ತೋರಿ ಹತ್ರನೂ ನಡ್ಕೊಂಡು ಹೋಗ್ಬೋದು. ಸೊ ನೀವ್ ನನ್ ಹಿಂದೆ ನೋಡ್ಬೋದು, ಇವಾಗ ನಾನ್ ಇದೇ ತೋರಿ ಕೆಳಗಡೆ ಬೋಟಿಂಗ್ ಬೋಟಲ್ಲಿ ಹೋಗಿದ್ದು, ರಾ ಬೋಟಲ್ಲಿ. ಈಗ ನೋಡಿ ಸಂಜೆ ಆಗ್ತಾ ಆಗ್ತಾ ಫುಲ್ ಲೋ ಟೈಡ್ಸ್ ಆಗ್ಬಿಟ್ಟು ನೀರೇ ಇಲ್ಲ. ಜನ ಅಲ್ಲಿ ನಡ್ಕೊಂಡ್ ಕೂಡ ಹೋಗ್ತಾ ಇದಾರೆ. ನಾವು ಸ್ಕೂಲಲ್ಲಿ ಲೋ ಟೈಡ್ಸ್ ಹೈ ಟೈಡ್ಸ್ ಓದಿದ್ ಜ್ಞಾಪಕ, ಇವಾಗ ಪ್ರಾಕ್ಟಿಕಲ್ ಆಗಿ ನೋಡ್ದೆ ಇವಾಗ. ಸೊ ಈ ತರ ಬರ್ಕೊಡ್ತಾರೆ ಕೂಡ ಸೀಲ್ ಹಾಕಿ. ಇದು japan ಅಲ್ಲಿ ತುಂಬಾ ಕಾಮನ್. ಇದು ಇವತ್ತಿನ ಡೇಟು, ಇವತ್ ಯಾವತ್ ಬಂದಿದ್ವಿ ಅಂತ, ಮತ್ತೆ ಇದು ಈ ಶ್ರೈನ್ ಹೆಸರು, ಮತ್ತೆ ಇದು ಗುಡ್ ಲಕ್ ಚಾಮ್. ಇದು ಫುಡ್ ಮತ್ತೆ ಶಾಪಿಂಗ್ ಸ್ಟ್ರೀಟ್.
Japan ಅಲ್ಲಿ ಈ ತರ ಬೀಸಂಗೆಗಳು ತುಂಬಾ ಫೇಮಸ್. ಈ ತರ ಬೀಸನ್ಗೆ ನಾನು ನೋಡಿರ್ಲಿಲ್ಲ. ಅಪ್ಪ, ದುಡ್ಡಲ್ಲಿ ಬೀಸ್. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು. ಈ ತರ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ಕನ್ನಡದಲ್ಲಿ ನೋಡಕ್ಕೆ japan ಬಗ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾ ಪೇಜ್ ಕೂಡ ಚೆಕ್ಔಟ್ ಮಾಡಿ, ಫಾಲೋ ಮಾಡಿ. ಅಲ್ಲೂ ಅಪ್ಡೇಟ್ಸ್ನ ಹಾಕ್ತಾ ಇರ್ತೀವಿ. Thanks for watching this video. Have an amazing day.